ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನರಾಮ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನರಾಮ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಒಳ ಮೀಸಲಾತಿ ಹೋರಾಟಕ್ಕೆ
ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ ನಾಯಕ್ಕಾಗಿ, ಒಳ ಮೀಸಲಾತಿ ಹೋರಾಟ ನಾಯಕ್ಕಾಗಿ, ಒಳ ಮೀಸಲಾತಿ ಹೋರಾಟ ನಾಯಕ್ಕಾಗಿ. ಒಕ್ಕೂಟದ ಹೋರಾಟ ಹೋರಾಟ ಯಾಕಪ್ಪ ಅಂತಂದ್ರೆ ಸುಮಾರು ಮೂವತ್ತು ವರ್ಷಗಳ ಕನಸನ್ನು ನನಸು ಮಾಡ್ತಕ್ಕಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇತ್ತು. ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದ್ದು. ಎಲ್ಲ ಮತಕ್ಷೇತ್ರದಲ್ಲಿ ಮಾದಿಗ ಸಮಾಜದ ಒಕ್ಕೂಟ ವತಿಯಿಂದ ಶಾಸಕರ ಮನೆಯನ್ನು ಮುತ್ತಿಗೆ ಹಾಕ್ಬೇಕಾಗತ್ತೆ ಹೇಳಿ ಕಿಶಿಯಿಂದ ಪ್ರೆಸ್ ಮೀಟ್ ಮಾಡಿದ್ರು. ನಿನ್ನೆ ದಿನ ಇವತ್ತಿನವರೆಗೆ ಎಲ್ಲ ಪೊಲೀಸ್ ಇಲಾಖೆಯವರು ಮತ್ತು ಕಾನೂನಿಂದ ಯಾವುದು ನೀವು ಪರ್ಮಿಷನ್ ಇಲ್ಲದೆ ಮಾಡಬೇಡ ಅಂತ ಕಾರಣಕ್ಕಾಗಿ ಎಲ್ಲರನ್ನು ತಡೆಗಟ್ಟಿದಗೋಸ್ಕರವಾಗಿ ಇವತ್ತ ಎಲ್ಲ ಹೋರಾಟಗಾರರನ್ನು ಅಲ್ಲಿಗೆ ನಿಲ್ಲಿಸಿದ್ರು. ಯಾಕಪ್ಪ ಅಂದ್ರೆ ನಾವು ಕೂಡ ಯಾರಿಗೂ ಡಿಪಾರ್ಟ್ಮೆಂಟ್ ಮಾಹಿತಿ ಕೊಟ್ಟಿದ್ದಿಲ್ಲ, ಮಾಹಿತಿ ಕೊಡ್ಬೇಕಾಗಿತ್ತು ಯಾವ ಡಿಪಾರ್ಟ್ಮೆಂಟ್ಗೂ. ನಮ್ಮ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡಲ ಮಾಡಲಾರದ ನಮ್ಮ ಲೋಕ ಲೋಪದೋಷಗಳಾಗಿ ನಮ್ಮ ಸರ್ಕಾರ ಬಿದ್ದ ಸ್ಟೇಟ್ಮೆಂಟ್ ಕೊಟ್ಟವ್ರು ನೀವು. ಸರ್ಕಾರ ನಿಮ್ಮದೇ ಆದ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನಮಗ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಪಟ್ಟನೆ ಎಚ್ಚೆತ್ತುಕೊಂಡು ಮಾದಿಗ ಸಮಾಜಕ್ಕೆ ಮತ್ತು ಮಾದಿಗ ಒಳಜಾತಿ ಪಕ್ಕಂಡ ಎಸ್ ಸಿ ಸಂಬಂಧಪಟ್ಟಂತ ಎಲ್ಲಾ ಜಾತಿಗೆ ನ್ಯಾಯ ಕೊಡುದು ನಿಮ್ ಕೈಯಾಗದ. ಅಹಿಂದ ಅಹಿಂದ ಅಂತೇಳಿ ಸಿ ಎಂ ಆಗಿರಿ, ಅಹಿಂದ ಅಹಿಂದ ಅಂತೇಳಿ ಎಮ್ ಎಲ್ ಎ ಆಗ್ತೀರಿ, ನೀವೆಲ್ಲ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನನಗ. ಅದಕ್ಕ ತಾವು ಸರ್ಕಾರ ಎಚ್ಚೆತ್ತುಕೊಂಡು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಿ ನಮ್ಮ ನಾಳೆ ದಿನ ನಾಳೆ ದಿನ ನಾ- ನಾಳೆ ದಿನ ಕಮಿಟಿ ನಾಳೆ ಕಮಿಟಿಯಲ್ಲಿ ನಾವು ನಾಳೆ ದಿನ ಪಾ- ನಾಳೆ ಕಮಿಟಿಯಲ್ಲಿ ಪಾಸ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಈಗಾಗಲೇ ಕೊಟ್ಟಿದ್ದೇವೆ ಮೊನ್ನೆ ದಿನ, ಅದರ ಪ್ರಯುಕ್ತ ನಮಗೆ ಹಿಂಗಾಗ್ಯದ ಇವತ್ತ. ಮುಂದಿನ ದಿನಗಳಲ್ಲಿ ನಾವ್ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ. ಮಾದಿಗ ಒಕ್ಕೂಟದಿಂದ ಹೋರಾಟ ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರನೇ ಬಂದ್ ಮಾಡಬೇಕು, ಬಿಜಾಪುರ ಅಲ್ಲಿಗೆಯಿಂದ ನಡಗಬೇಕು, ಆ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ ಇಲ್ಲಿವರೆಗೆ ನನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಮಾಜದವರು ಸಮಾಜದವರ ಹಿರಿಯರಿಗೂ ಮತ್ತು ವರಿಷ್ಠ ಅಧಿಕಾರಿಗಳನ್ನು ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಜೈ ಮಾದಿಗ, ಜೈ ಮಾದಿಗ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
ರತ್ನಾಕರ್ ಅವರು ಕೂಡ ಒಂದೆರಡು ಮಾತು ಮಾತಾಡ್ಬೇಕಾಗಿ ಕೇಳ್ಕೊಳ್ತೇನೆ.
ಬಂಧುಗಳೇ, ಇಂದು ನಾವು ಈ ಹೋರಾಟ ಹಮ್ಮಿಕೊಳ್ಳುವ ಉದ್ದೇಶ, ನಾಳೆ ದಿನ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಭೆ ಸಭೆಯನ್ನು ಕರೆದಾರೆ, ಸಂಪುಟ ಸಭೆಯನ್ನು ಕರೆದಾರ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರ. ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಸಲುವಾಗಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ರು. ಇನ್ನೂವರೆಗೆ ಮೂಲದ ಮೂಲ ಸ್ಪೃಶರಾದ ದಲಿತರಿಗೆ, ಮಾದಿಗರಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾ ನಾವು ಸಮಾಜದ ವತಿಯಿಂದ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಸಂಘಟನೆಗಳ ಒಕ್ಕೂಟದಿಂದ ಮಾನ್ಯ ಆ, ನಾ- ನಾಲ್ಕನೇ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟ್ಕುಂದರವರಿಗೆ ಮನವಿ ನೀಡಲು ನಾವು ಪಾದಯಾತ್ರೆ ಮುಖಾಂತರ, ಅಲ್ಲಿಗೆ ತಮಟೆ ಮುಖಾಂತರ ಹೊಂಟೇವಿ. ಹಾಗಾಗಿ ಒಂದು ವರ್ಷ ಹೋರಾಟಕ್ಕೂ ಇನ್ನೂ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷವಾದರೂ ಮಾನ್ಯ ಕಾಂಗ್ರೆಸ್ ಸರ್ಕಾರ ಇನ್ನೂವರೆಗೂ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಆ ಈ ಒಳ ಮೀಸಲಾತಿ ಸಲುವಾಗಿ ಒಳ ಮೀಸಲಾತಿ ಸಲುವಾಗಿ ತುಂಬಾ ಹೋರಾಟಗಳಾದ್ರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇನ್ನು ಮುಂದಿನ ಕ್ರಮಗಳು, ಈ ನಾಳಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಮುಂದಿನ ಕ್ರಮ ಕಾನೂನು ನಾವು ಕೈ ತಗೋಬೇಕಾಗತ್ತ. ನಾವು ಜೀವ ಕೊಡೋಕು ರೆಡಿ ಇದ್ದೇವೆ ಅಂತೇಳಿ ಈ ಸಮಯದಾಗ ಹೇಳಕ್ ಇಷ್ಟಪಡ್ತೇವೆ. ಈಗಾಗಲೇ ನಮ್ಮ ನಾಯಕರ ಸಮೇತ ಹೇಳಿದಾರೆ, ಈ ಒಳ ಮೀಸಲಾತಿ ಹೋರಾಟ ನಮ್ಮ ನಮ್ಮ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ಐತಿ. ನಾವೇನ್ ನಮ್ಮ ಬಿಟ್ಟಿ ಬಿಟ್ಟು ಕೇಳತ್ತಿಲ್ಲ. ನಮಗೆ ಕಾನೂನಲ್ಲಿ ಬೇಕಾಗಿರುವಂತ ನಮ್ಮ ಈ ಹಕ್ಕು ಐತಿ, ಹಕ್ಕನ್ನು ಕೇಳತ್ತೇವೆ ಅಷ್ಟೇ. ಯಾರ ಮನೆ ಆಸ್ತಿ ಕೇಳತ್ತಿಲ್ಲ. ಹಾಗಾಗಿ ನಾಳೆ ದಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಆಗದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಅಲ್ಲದೆ ನಮ್ಮ ಪ್ರಾಣ ಕೊಡಲು ನಾವು ರೆಡಿ ಇದ್ದೀವಿ, ಹಂಗ ಪ್ರಾಣ ತಗೊಳಕ್ಕೂ ರೆಡಿ ಇದ್ದೀವಿ.
ಕರ್ನಾಟಕ ಮಾದಿಗ ಸಮಾಜ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರು. ಈ ಒಂದು ಹೋರಾಟದ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾವು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ಅವರು ಈ ಒಂದು ಮಾದಿಗ ಮೀಸಲಾತಿಯನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿ ಒಂದು ವರ್ಷ ಆಯ್ತು. ಮೊದಲನೇ ಬಾರಿ ಅವರು ಸೋತಾಗ ಏನ್ ಹೇಳಿದ್ರು, ಸರ್ಕಾರ ನಾವು ಮಾದಿಗರಿಗೆ ಮೀಸಲಾತಿಯನ್ನ ವರ್ಗೀಕರಣ ಮಾಡಲಿಲ್ಲ, ಅದಕ್ಕಾಗಿ ನಮ್ಮ ಸರ್ಕಾರ ಸೋತ್ ಬಂತು ಅಂತ ಹೇಳಿದ್ರು. ಈಗ ತಾವೇನೆ ತಮ್ಮ ಸರ್ಕಾರದಲ್ಲಿನೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಜಾರಿಗೆ ಮಾಡಿದ್ರು. ಜಾರಿಗೆ ಮಾಡಿದ ಮೇಲೆ ಕೂಡ ಅವರದೇ ಆದಂತ ಸಮೀಕ್ಷೆ ನಡೀತು. ಇದೆಲ್ಲ ನಡೆದ್ರು ಸಹಿತ ಈ ವರದಿ ಒಂದು ತಪ್ಪೈತೆ ಅಂತ ಹೇಳಿ ಮತ್ತೆ ಅವರು ಇದನ್ನ ಜಾರಿಗೆ ಮಾಡಲಾರ್ದಕ್ಕಾಗಿ ಏನೋ ಕುಂಟ ನೆಪ ಹಾಕಿ ಮತ್ತೆ ಮುಂದೆ ನುಗ್ಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಇದು ಯಾವುದನ್ನು ಯೋಚನೆ ಮಾಡದೆ ನಾಳಿನ ಸಂಪುಟ ಸಭೆಯಲ್ಲಿ ಈ ಮಾದಿಗರಿಗೆ ಒಂದು ಮೀಸಲಾತಿ ವರ್ಗೀಕರಣದ ತೀರ್ಮಾನವನ್ನ ನಾಳೆಗೆ ಮುಗಿಸ್ಬೇಕು ಅಂತ ಹೇಳಿ ಈ ಒಂದು ಹೋರಾಟದ ಮುಖಾಂತರ ನಾನು ಮನವಿಯನ್ನು ಕೊಡ್ಲಿಕ್ಕೆ ಅಥವಾ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಒಬ್ಬೊಬ್ರು ಬರ್ರಿ, ಫುಲ್ ವಿಡಿಯೋ ಏ ಸೌಂಡ್ ಮ್ಯೂಟ್ ಮಾಡ್ಕೊಂಡು ಸದಾನ ಹೆಂಗ ಹೋಗ್ತಾವ ನೋಡ. ಏ ಚೈತನ್ಯ, ನಮ್ಮಲ್ಲಿ ಸೇವೆ ಮಾಡೋದು ಯಾವ್ದಾರ.
ಚೆಕ್ ಮಾಡಿದ.